ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಸಿಹಿ ತಿನಿಸನ್ನ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಿದೀವಿ. ನಾವು ಮಾಡ್ತಿರೋದು ಶೇಂಗಾ ಹೋಳಿಗೆ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬೌಲ್ಗೆ ಮೈದಾ ಹಿಟ್ಟನ್ನ ಹಾಕೊಂಡಿದ್ದೀವಿ. ಅದಕ್ಕೆ ನಾವು ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀವಿ. 2ರಿಂದ 3 ಸ್ಪೂನ್ನಷ್ಟು ಎಣ್ಣೆಯನ್ನ ನಾವಿದಕ್ಕೆ ಸೇರಿಸ್ಕೊಂಡಿದ್ದೀವಿ. ಇದರಿಂದ ಹಿಟ್ಟು ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಈಗ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೋಬೇಕಾಗತ್ತೆ. ಇದು ನಮ್ಮ ಶೇಂಗಾ ಹೋಳಿಗೆಗೆ ಕಣಕ ಏನು ತಯಾರು ಮಾಡ್ಕೋತೀವೋ ಅದು. ಈ ರೀತಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದನ್ನ ಕಲಸಿ ಈ ರೀತಿ ಮಾಡಿ ಇಟ್ಕೊಂಡಿದ್ವಿ. ಅದಕ್ಕೆ ಒಂದ್ 2ರಿಂದ 3 ಸ್ಪೂನ್ ಎಣ್ಣೆಯನ್ನ ಹಾಕೊಳ್ತಿದೀವಿ. ಇನ್ನೊಂದ್ಸತಿ ಇದನ್ನ ಚೆನ್ನಾಗಿ ನಾದ್ಕೊಳ್ತಿದೀವಿ. ಇದರಿಂದ ಹಿಟ್ಟು ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಹಾಗೆ ಹಿಟ್ಟು ಎಣ್ಣೆಯನ್ನು ಕೂಡ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಇದನ್ನ ಈ ರೀತಿ ಒಂದು 2ರಿಂದ 3 ನಿಮಿಷ ನಾದಿ ನಂತರ ಇದನ್ನ 10 ನಿಮಿಷ ಹಾಗೆ ಬಿಡ್ಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ 1 ಕಪ್ ಶೇಂಗಾ ಅಂದ್ರೆ ಕಡಲೆಕಾಯಿಯನ್ನ ತಗೊಂಡಿದ್ದೀವಿ. ಇದನ್ನ ಬಾಣಲೆಯಲ್ಲಿ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಕೂಡ ಎಣ್ಣೆಯನ್ನ ಏನು ನಾವು ಬಳಸಿಲ್ಲ. ಇದನ್ನ ಚೆನ್ನಾಗಿ ಡ್ರೈ ಆಗಿ ಹುರ್ಕೋಬೇಕಾಗತ್ತೆ, ಬ್ರೌನ್ ಆಗೋ ತನಕ. ನೋಡಿ, ಈಗ ಇದು ಬ್ರೌನ್ ಆಗಿದೆ, ಚೆನ್ನಾಗಿ ಹುರಿದಿದೆ. ಸೊ ಇದನ್ನ ನಾವು ಸಿಪ್ಪೆಯನ್ನೆಲ್ಲ ಬಿಡಿಸಿ ಈ ರೀತಿ 2 ಭಾಗಗಳನ್ನಾಗಿ ಮಾಡಿ ಇಟ್ಕೊಂಡಿದ್ವಿ. ಇದನ್ನ ನಾವೀಗ ಪೌಡರ್ ಮಾಡ್ಕೋತಿದ್ದೀವಿ. ಈ ಪೌಡರ್ನ ನಾವು ಹೂರಣಕ್ಕೆ ಬಳಸ್ತೀವಿ. ನೋಡಿ, ಪೌಡರ್ ಈ ರೀತಿ ಬಂದಿದೆ. ತುಂಬಾ ಸ್ಮೂತ್ ಆಗಿ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ತುಂಬಾ ರಫ್ ಆಗಿ ಕೂಡ ಇರಬಾರ್ದು. ಈಗ ನಾವು ಒಂದು ಬಾಣಲೆಗೆ ಸ್ವಲ್ಪ ನೀರನ್ನ ಹಾಕೊಂಡಿದೀವಿ, ಹಾಗೆ ಬೆಲ್ಲವನ್ನ ಹಾಕೊಂಡಿದೀವಿ. 1 ಕಪ್ ಶೇಂಗಾ ಅಥವಾ ಕಡಲೆಕಾಯಿಗೆ 3/4 ಕಪ್ನಷ್ಟು ಬೆಲ್ಲವನ್ನ ನಾವು ಬಳಸ್ತಿದೀವಿ. ಇದನ್ನ ಈ ನೀರಿನೊಳಗೆ ಚೆನ್ನಾಗಿ ಕರಗಿಸ್ಕೋಬೇಕಾಗತ್ತೆ. ನೋಡಿ, ಬೆಲ್ಲ ಆಲ್ಮೋಸ್ಟ್ ಕರ್ಗಿದೆ. ಈಗ ಒಂದೆಳೆ ಪಾಕ ಬರೋ ತನಕ ಇದನ್ನ ಮಾಡ್ಕೋಬೇಕಾಗತ್ತೆ. ಒಂದೆಳೆ ಪಾಕ ಬಂದ ತಕ್ಷಣ ನಾವೇನು ಆವಾಗ್ಲೇ ಕಡಲೆಕಾಯಿ ಅಂದ್ರೆ ಶೇಂಗಾವನ್ನ ಪೌಡರ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಇದ್ರ ಜೊತೆ ಸೇರ್ಸ್ಕೋಬೇಕಾಗತ್ತೆ. ನೋಡಿ, ನಾವು ಶೇಂಗಾ ಪುಡಿಯನ್ನ ಇದರ ಜೊತೆ ಸೇರ್ಸ್ಕೋತಿದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಗಟ್ಟಿ ಆಗೋ ತನಕ ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಮಿಕ್ಸ್ ಮಾಡೋದನ್ನ ನಿಲ್ಸ್ಬಾರ್ದು, because ಶೇಂಗಾ ಹುಡಿಯನ್ನ ನಾವು ಹಾಕಿರೋದ್ರಿಂದ ಅದು ಗಂಟಾಗ್ಬಿಡುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕಾಗತ್ತೆ. ನೋಡಿ, ಇದು ಬಾಣಲೆಯನ್ನ ಬಿಡ್ತಾ ಇದೆ, ನೀವೇ ನೋಡ್ತಿದ್ದೀರಾ. ಇನ್ನು ಸ್ವಲ್ಪ ಗಟ್ಟಿ ಆದ್ರೆ ಸಾಕಾಗತ್ತೆ. ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಇಟ್ಕೊಳ್ಳಿ, ಇಲ್ಲಾಂದ್ರೆ ತಳ ಸೀದೋಗುತ್ತೆ. ನೋಡಿ, ಈ ರೀತಿ ಗಟ್ಟಿ ಆದ್ರೆ ಸಾಕಾಗತ್ತೆ. ತುಂಬಾ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಈಗ ನಾವು ಹಿಟ್ಟನ್ನ 10 ನಿಮಿಷ ನೆನೆಯೋಕೆ ಬಿಟ್ಟಿದ್ವಲ್ಲ, ಅದು ಕೂಡ ರೆಡಿಯಾಗಿದೆ. ಈಗ ನಾವು ಬಾಳೆ ಎಲೆ ಮೇಲೆ ಹಿಟ್ಟಿನ ಒಂದು ಉಂಡೆಯನ್ನ ತಗೊಂಡಿದೀವಿ. ಸ್ವಲ್ಪ ಇದನ್ನ ಲಟ್ಟಿಸ್ಕೋತಿದೀವಿ. ಹೂರ್ಣ ಇಡೋಕೆ ತುಂಬಾ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ. ನೆಕ್ಸ್ಟ್ ನಾವು ಈ ಶೇಂಗಾದ ಹೂರ್ಣ ಏನಿತ್ತು ಅದನ್ನ ಈ ರೀತಿ ರೌಂಡ್ ಆಗಿ ಮಾಡ್ಕೊಂಡಿದೀವಿ. ಕಣಕದಿಂದ ಇದನ್ನ ಮುಚ್ತಿದೀವಿ. ನೋಡಿ, ಈ ರೀತಿ ಎಲ್ಲಾ ಕಡೆ ಸೀಲ್ ಮಾಡ್ಕೋಬೇಕಾಗತ್ತೆ. ಹೀಗೆ ಪ್ರೆಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ತುಂಬಾ ರೌಂಡ್ ಆಗಿ ಚೆನ್ನಾಗಿ ಬಂದಿದೆ. ಕೈಗೆ ಸ್ವಲ್ಪ ಹಿಟ್ಟನ್ನ ಹಾಕೊಳ್ಳಿ. ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನೀವು ಬಾಳೆ ಎಲೆ ಮೇಲೆ ಮಾಡೋದ್ರಿಂದ ತುಂಬಾ ಸುಲಭವಾಗಿ ಮಾಡ್ಬೋದು. ಹಾಗೆ ಇದನ್ನ ಡೈರೆಕ್ಟ್ ಆಗಿ ತವಾ ಮೇಲೆ ಹಾಕ್ಬೋದು. ಈಗ ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ನೋಡಿ, ಡೈರೆಕ್ಟ್ ಆಗಿ ಬಾಳೆ ಎಲೆಯ ಜೊತೆನೆ ನಾವು ಈ ಹೋಳಿಗೆಯನ್ನ ತವಾ ಮೇಲೆ ಹಾಕೊಂಡಿದೀವಿ. ಸ್ವಲ್ಪ ಬೆಂದ ನಂತರ ನಾವು ಈ ಬಾಳೆ ಎಲೆಯನ್ನ ತೆಗಿಯೋಕೆ ಈಸಿ ಆಗಿರುತ್ತೆ. ನೋಡಿ, ಸ್ವಲ್ಪ ಕೂಡ ಅಂಟಲ್ಲ. ಸೊ ಇದು ಒಂದು ಟಿಪ್. ನೀವು ಹೋಳಿಗೆ ಮಾಡಿದ ತಕ್ಷಣ ಅಂಟ್ಕೊಳ್ತಿದೆ, ಪ್ಲೇಟ್ಗೆ ಅಂಟ್ಕೊಳ್ತಿದೆ ಅಂದ್ರೆ ಈ ರೀತಿ ಬಾಳೆ ಎಲೆ ಮೇಲೆ ಮಾಡಿದ್ರೆ ತುಂಬಾ ಈಸಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಎರಡು ಕಡೆಯನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೀವೇ ನೋಡ್ತಿದ್ದೀರಾ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಶೇಂಗಾ ಹೋಳಿಗೆ ಅದು. ನೋಡಿ, ಶೇಂಗಾ ಹೋಳಿಗೆ ಈಗ ರೆಡಿ ಆಗಿದೆ. ಇದನ್ನ ನಾವು ತುಪ್ಪದ ಜೊತೆ ಸರ್ವ್ ಮಾಡ್ತಿದೀವಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಹಬ್ಬಕ್ಕೆ ಈ ರೀತಿ ಸಿಹಿ ತಿಂಡಿಯನ್ನ ನಿಮ್ಮ ಮನೆಯವರಿಗೂ ಕೂಡ ಮಾಡ್ಕೊಡಿ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. Once again thanks for watching the video.